ಹಾ ಹೋಲಾತ್ರ ನಿಮ್ಗೇನ್ ಎತ್ಕೊಳ್ಳೋದನ್ರಿ?
ರೇಸ್
ಯಾವ್ರಿ?
ಮಾಡ್ತಾರ್ರಿ ಅವ್ರ. ನಮ್ಮ ಊರಿಗೆ ಬಂದಿದ್ರಲ್ರಿ 4 ನಂಬರ್.
ಹಾ ಹಾ ಬೆಳಗ್ರಿ. ಮಾತಾಡೋಣ್ರಲ್ಲ. ಇನ್ನೊಬ್ರು ನಮ್ಮ ರೈತರು ಅದಾರ ಸರ್, ಬರ್ರಿ ಇಲ್ಲಿ. ಹಾ ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಮಹೇಶ್ ಶೆಟ್ಟಿ ರೀ.
ಯಾವ್ರಿ?
ಬೆಳಗಾರಿ.
ಬೆಳ್ಳುಬ್ಬಿಯಿಂದ ಬಂದಾರ ಇವರು. ರೇಸ್ ಎಕ್ಸ್ಪರ್ಟ್ ಇವರು ಎತ್ತುಗಳ ಮ್ಯಾಗ. ಎಟ್ ಊರಾಗ ರೇಸ್ ಮಾಡ್ರಿ?
ಮಾಡೇವ್ರಿ, ನಾವು ಇಲ್ಲಿ Nidoni ಓಡಿಸಿದೇವ್ರಿ.
ಹಾ ಹಾ ಎಷ್ಟ್ 4ನೇ ನಂಬರ್ ಬತ್ತಲ್ರಿ?
ಹಾ, 4 ನಂಬರ್ ಆತ್.
4 ನಂಬರ್ ಬತ್ತು.
ಹಾ ಹಾ, ಹೋರಿ ನೋಡ್ಲಾಕ್ ಬಂದೇವ್ರಿ.
ಎತ್ತುಗಳು ನೋಡ್ಲಾಕ್ ಬಂದಾರ. ಹಾ
ನಿನ್ನೆ ಅಲ್ಲಿ ಸುರುಳಿಕಲ್ ಓಡಿಸಿದೇವ್ರಿ ಮೊನ್ನೆ. ಅಲ್ಲಿ ಅಲ್ಲಿ ಆಲ್ಮಟ್ಟಿ ಬಲ್ರಿ.
ಸುಳ್ಳಿಕಲ್ ಅಂದ್ರೆ ಯಾವ ಎಲ್ಲಿ ಬತ್ರಿ? ಆಲ್ಮಟ್ಟಿಗೆ ಹೋಗಿ ರೇಸ್ ಮಾಡ್ಕೊಂಡ್ ಬಂದು ಫಸ್ಟ್ ಬಹುಮಾನ ಪಡೆದಾರ.
ಏ
ಯಾರು? ಬೆಳ್ಳುಬ್ಬಿ ಅವರು.
ಹಾ
ಬೆಳ್ಳುಬ್ಬಿ ಎದಕ್ ಪ್ರಸಿದ್ಧಪ್ಪ ಅಂದ್ರ ನಮ್ಮ ಮಳೆ ಮಲ್ಲೇಶ್ವರ ದೇವಸ್ಥಾನ ಅಂತೇಳಿ ಬಹಳ ಅದ. ಅದೃಶ್ಯ ಕವಿಗೆ ಒಲಿದಂತ ಕ್ಷೇತ್ರ ಯಾವ್ದಪ್ಪ ಅಂದ್ರ ಈ ಕೋಲಾರದಲ್ಲಿ ನೆಲೆಸಿದಂತ ಅದೃಶ್ಯ ಕವಿ ಮಹಾಕವಿಯ ಗುರುವಿನ ಕ್ಷೇತ್ರ ಯಾವ್ದಪ್ಪ ಅಂದ್ರ ಮಳೆ ಮಲ್ಲೇಶ್ವರ. ಅವನು ನಡ್ಕೊಂಡ ಸ್ಥಳ ಬೆಳ್ಳುಬ್ಬಿ ಒಳಗೈತಿ. ಆ ದೇವಸ್ಥಾನ ನೋಡ್ಲಕ್ಕ ಬಹಳ ವಿಶೇಷ ಮತ್ತು ಜಾಗೃತ ದೇವಸ್ಥಾನ ಐತಿ. ಆ ಊರಿಂದ ರೇಸ್ ಮಾಡ್ಲಕ್ಕ ಮತ್ತೆ ಎತ್ಗಳು ತಗೊಳಕ್ ಬಂದಾರ. ಈಗ ತಗೊಂಡ್ರೇನ್ರಿ ಎತ್ಗಳು?
ಹಾ, ಇಲ್ರಿ, ತೊಗೊಳಾಕ್ ನೋಡಾಕ್ ಬಂದೇವ್ರಿ ಅಲ್ಲಿ.
ನೋಡ್ಲಕ್ ಬಂದಾರ.
ಹಾ
ನೋಡೋಣ ಯಾವಾರ ಹೆಂಗ ಆಗತ್ತಿ ಅದನ್ನ ಮತ್ತೆ ನಿಮ್ಗ ತೋರಿಸ್ತೇನ್ರಿ ಲೈವ್ ಒಳಗ. ಮನೇನ್ರಲ್ಲ ಬೆಳ್ಳುಬ್ಬಿ ನೋಡಿ,
ಹೌದಲ್ರಿ. ನೀವು ನೋಡ್ರಿ, ಯೂಟ್ಯೂಬ್ ಚಾನಲ್ದವ್ರು ಇಬ್ರು ಬಂದಿರ್ತಾರೆ, ನಿಮ್ನೇನ್ ನೋಡ್ರಿ.
ಬೆಳ್ಳುಬ್ಬಿ ಪೂರಾ ಮಾಡೇನ್ರಲ್ಲ.
ರಾಮಾಪುರದವ ಬಂದಿದ್ರಿ, ಇನ್ನೊಬ್ಬ ಅಣ್ಣ ಬೇರೆ ಅದಾವ ಬಂದಿದ್ರಿ.
ನಾವು ಮಾಡೇನ್ರಿ.
ಮನಿಕೆರೆದವ.
ಈ ಹೊಸಾದ್ ಮಾಡಿಲ್ಲ, ಹಳಿ ಬೆಳ್ಳುಬ್ಬಿ ಒಳಗ.
ಹಾ ಹಾ ಹಾ, ಅದನ್ನ ಮಾಡಿದ್ರಿ.
ಏ ಬಾಳ ಗದ್ದ ಹಿಡಿತೀರಿ ಅಲ್ಲಿ.
<laughs> ಬರೋಬರ್.
ನಿಮ್ ಬಾನ ಕಾಕ ಬಾ ತಂದ್ ಬಿಟ್ಟ 15 ಮಂದಿ ಬಂತು ಒಟ್ಟ.
ಹಾ
ಕಾಕ ಹಿಂಗ್ ಹಿಡ್ಕೊಂಡ ನಾ ವಿಡಿಯೋ ಮಾಡತ್ತೀನಿ.
ಹಾ.
ಕಾಕ ಬಂಗಾರ ಇದು ಮಾಡೋದು ಮಷೀನ್ ತಂದ ಅಂದ್ ಬಿಟ್ಟ. ಮತ್ತೆ ಅವನು ಮೊಬೈಲ್ ಐತಿ ಎಲ್ಲ, ಸ್ಮಾರ್ಟ್ ಫೋನ್ ಎಲ್ಲ ನಾವ್ ನೋಡ್ಬೇಕಿಲ್ಲ ಕೈಯಾಗ.
ಏಯ್ ಅಪ್ಪ. ಹಾ
ನಾವ್ ಏನ್ ತರ ಅವ್ರ ಸಾಮಾನ್ ಇವನ ತರ ಅವ್ರು.
ಹಾ.
ಏ ಕಾಕ ಏನೋ ಬಂಗಾರ ಹಿಡಿ ಇದು ಮಾಡೋದು ಬದುಕ್ ಹಿಡಿಯೋದು ಏನೋ ತಂದ ನಾವು ಮಷೀನ್ ಬತ್ತ ಹುಯ್ಯತ್ತ ಬರ್ರಿ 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 ತಂದ ನಾನು.
<laughs> ಹಾ.
ಬರ್ರಿ ನಾವು ನೋಡೋಣ, ಅದು ಕುಂಡಿರ್ತೀವಿ ನಾ ಇದ್ರ ತನ ನಾವೇನ್ ಅಂತಂದ್ರು ಹಂಗ ಆತ ಆತ್ರ ಒಬ್ಬರ ಬರೋಣ ಹಿಂಗ ಆತ
ಬಿಟ್ರು ನೋಡಪ್ಪ. ನಮ್ಮಲ್ಲಿ ಇದ್ದಿದ್ದಾಡ ಸುಳಿ ಮಕ್ಕಳು ಹೇಳ್ತಾರ.
ಹೇಳಿದ್ರಿ.